ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮ್ಗೊಂದು ರುಚಿಕರವಾದಂಥ ಕೆತ್ಕಾಯಿ ಸಾಂಬಾರು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಂತ ತಿಳಿಸ್ಕೊಡ್ತೀನಿ. ನಾನು ಒಂದು ಕೆತ್ಕಾಯಿ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಟ್ ಮಾಡಿ ಸಣ್ಣದಾಗಿ ಪೀಸ್ ಮಾಡಿ ಇಟ್ಟಿದ್ದೀನಿ. ಅದು ಕೆತ್ಕಾಯಿ ಅಂದರೆ ಹಲಸಿನಕಾಯಿ, ಹಲಸಿನಕಾಯಲ್ಲೇ ಸಾಂಬಾರು ಮಾಡೋದು. ಅದು ಹೇಗೆ ಮಾಡೋದಂತ ನೋಡೋಣ. ಒಣಗಿದ ಅವರೆಕಾಳನ್ನ ನೆನೆಸಿ 8 ಅವರಷ್ಟು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಗಡ್ಡೆಯಷ್ಟು ಈರುಳ್ಳಿ ತಗೊಂಡು ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, 3 ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ಪೀಸು, ಸ್ವಲ್ಪ ಕೊತ್ತಂಬರಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಉಪ್ಪು, ಕರಿಬೇವು, ಸಾಸಿವೆ, ಹುರಿದು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ, ಒಗ್ಗರಣೆಗೆ ಎಣ್ಣೆ. ಈಗ ಸಾಂಬಾರು ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಮಾಡೋಕ್ಕೆ ನಾನು ಅರ್ಧ ಬೌಲಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಟೊಮೊಟೊ, ನಾನು ಇವಾಗ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಹಾಕಿದ್ದೀನಿ. ನೀವು ನಿಮ್ಮ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹಾಕ್ಕೊಳ್ಳಿ. ಹಸಿ ತೆಂಗಿನಕಾಯಿ ಪೀಸು, ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಡಲೆ ಬೀಜ, ಕೊತ್ತಂಬರಿ. ನೋಡಿ, ನೀರು ಹಾಕಿ ರುಬ್ಕೊಳ್ಳೋಣ. ಮಸಾಲೆ ಅರ್ಧ ರುಬ್ಬಿರೋದು ರೆಡಿಯಾಗಿದೆ. ಇದಕ್ಕೆ ನಾನೀಗ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ನಾನು 4 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಸಾಂಬಾರು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಧನಿಯಾ ಪುಡಿನೂ ಜಾಸ್ತಿ ಹಾಕ್ತಾಯಿದ್ದೀನಿ. ನಿಮ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಖಾರದ ಪುಡಿ, ಈಗ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಅದು 2 ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. 4 ಸ್ಪೂನು ಧನಿಯಾ ಪುಡಿ ಹಾಕಿದ್ದೀನಿ, 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಈಗ ಮತ್ತೆ ಸ್ವಲ್ಪ ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ. ನೋಡಿ ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇದೇ ಥರ ನೀವು ರುಬ್ಕೊಳ್ಳಿ. ಈಗ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನೋಡಿ, ಸಾಂಬಾರು ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿ ಎಣ್ಣೆನು ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕೋದು ಸಾಂಬಾರ್ಗಲ್ವ, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದರೆ ಸಾಕಾಗಿರುತ್ತೆ. ಎಣ್ಣೆ ಬಿಸಿಯಾಗಿದೆ. ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ನೋಡಿ ಚಟಪಟ ಅಂತೈತೆ. ಈಗ ನಾನು ಹಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕರಿಬೇವು ಹಾಕ್ತಾಯಿದ್ದೀನಿ, ಹಸಿ ಕರಿಬೇವು. ಇದಕ್ಕೆ ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಮಾತ್ರ ಹಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ರುಬ್ಬಕ್ಕೂ ಟೊಮೊಟೊ ಹಾಕಿದ್ದೀನಿ ನಾನು. ಒಗ್ಗರಣೆಗೆ ಒಂದು ಟೊಮೊಟೊ ಮಾತ್ರ ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಇವಾಗ ಕಲರ್ಗೆ ಅರಿಶಿನ ಪುಡಿ ಹಾಕೋಣ.
ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಕಲರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅರಿಶಿನ ಪುಡಿ ಹಾಕಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಕೆತ್ಕಾಯಿ ಸಾಂಬಾರು ಮಾಡಿದರೆ. ನಾನ್ ವೆಜ್ ಯಾರು ತಿನ್ನಲ್ಲ ಅವರು ಈ ಥರ ಕೆತ್ಕಾಯಿ ಸಾಂಬಾರು ಮಾಡಿ ತಿಂತಾಯಿದ್ರೆ ನಾನ್ ವೆಜ್ ತಿಂದಷ್ಟೇ ಖುಷಿ ಇರುತ್ತೆ. ಹಾಗಾಗಿ ಇವತ್ತು ನಾನು ಹಲಸಿನಕಾಯಿ ಬಳಸಿ ಕೆತ್ಕಾಯಿ ಸಾಂಬಾರು ಹೇಗೆ ಮಾಡೋಣಂತ ತೋರಿಸ್ತಾ ಇದ್ದೀನಿ ನೋಡಿ. ರುಬ್ಬಿರುವಂಥ ಮಸಾಲೆ ಹಾಕ್ತಾಯಿದ್ದೀನಿ. ನಾನು ಹೇಳಿದ್ದೀನಲ್ವ, ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಮಸಾಲೆನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಗೆ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಾನು ಯಾವುದೇ ಇವತ್ತು ಹುರಿದು ಏನು ಮಾಡ್ತಾಯಿಲ್ಲ, ಮತ್ತು ಮಟನ್ ಮಸಾಲೆನೇ ಏನು ಯೂಸ್ ಮಾಡಿಲ್ಲ. ನಾರ್ಮಲಾಗಿ ಹಳ್ಳಿ ಕಡೆ ಎಲ್ಲ ಹೇಗೆ ಕೆತ್ಕಾಯಿ ಸಾಂಬಾರು ಮಾಡ್ತಾರೋ ಅದೇ ರೀತಿ ಇವತ್ತು ನಾನು ಹಳ್ಳಿ ಸ್ಟೈಲಲ್ಲೇ ನಾನು ಇವತ್ತು ಹಲಸಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು ಮಟನ್ ಮಸಾಲ ಹಾಕಿಲ್ಲ, ಮತ್ತು ಹುರಿದಿಲ್ಲ, ಹಸಿದೇ ಹಾಕಿ ರುಬ್ಬಿರೋದ್ರಿಂದನ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೆ ಎಣ್ಣೆ ಚೆನ್ನಾಗಿ ಫ್ರೈ ಆಗಲಿ. ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಎಣ್ಣೆ ಫ್ರೈ ಆಗುತ್ತೆ. ಫ್ರೈ ಆಗಲಿ ಚೆನ್ನಾಗಿ. ಮಸಾಲೆ ಎಲ್ಲ ನೋಡಿ ಎಣ್ಣೆ ಬಿಟ್ಕೊಳ್ಳೋ ಥರ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಅಷ್ಟೇ ರಾತ್ರಿ ನೆನೆಸಿ ಬೆಳಗ್ಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಹಸಿ ಅವರೆಕಾಳೆಲ್ಲ ಸಿಕ್ಕಿದೆ, ಹಸಿ ಅವರೆಕಾಳಾದರೂ ಬಳಸಿ ಕೆತ್ಕಾಯಿ ಸಾಂಬಾರು ಮಾಡಿ, ಇಲ್ಲಾಂದರೆ ಕಡಲೆಕಾಳು ಬಟಾಣಿ ಇರುತ್ತಲ್ಲ ಅದನ್ನಾದ್ರು ನೆನೆಸ್ಬಿಟ್ಟು ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಅವರೆಕಾಳು ಇತ್ತು, ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಅವರೆಕಾಳು. ಹಾಗಾಗಿ ನಾನು ಅವರೆಕಾಳು ಬಳಸಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಅವರೆಕಾಳೆಲ್ಲ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ತಗೊಂಡಂಥ ಕೆತ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಇದು ಹಳ್ಳಿ ಕಡೆ ಯಾವಾಗ ಸಿಗುತ್ತೆ, ಸಿಟಿ ಒಳಗೆ ಅಷ್ಟು ಸಿಗಲ್ಲ. ಯಾರಾದರೂ ಹಳ್ಳಿ ಕಡೆಯಿಂದ ಬರ್ಬೇಕಾದ್ರೆ ಅವ್ರಿಗೆ ಹೇಳಿ ತರಿಸ್ಕೊಂಡು ಸಾಂಬಾರು ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಹಲಸಿನಕಾಯಿ ವರ್ಷಕ್ಕೊಮ್ಮೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಮಸಾಲೆ ಜೊತೆ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಗನೇ ತುಂಬ ಮಸಾಲೆ ಎಲ್ಲ ಕಾಯಿಗೆ ಹಿಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂತಾಯಿದ್ರೆ ಒಳ್ಳೆ ಮಟನು ಚಿಕನ್ ತಿನ್ನೋ ಥರನೇ ಫೀಲ್ ಆಗುತ್ತೆ, ಅದೇ ಥರ ಇರುತ್ತೆ, ಸೂಪರಾಗಿರುತ್ತೆ. ಇನ್ನು ಮಟನ್ ಮಸಾಲೆ ಇಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ಶೇಂಗಾ ಬೀಜ ಬಳಸಿ ಮಾಡಿದ್ರಿಂದ ಮಟನ್ ಮಸಾಲೆ ಏನು ಇಟ್ಟಿಲ್ಲ, ಈ ಥರ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದರೆ ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟರೆ ಮಸಾಲೆ ಹಿಡಿಯುತ್ತೆ ಚೆನ್ನಾಗಿ, ಕಾಯಿಗೆ ಉಪ್ಪು ಮತ್ತು ಎಲ್ಲ ಹಿಡಿಯುತ್ತೆ. ಒಂದೆರಡು ನಿಮಿಷ ಹಾಗೆ ಬೇಯಿಸಿ ಎಣ್ಣೆಗೆ ಚೆನ್ನಾಗಿರುತ್ತೆ. ನಾನು 2 ನಿಮಿಷ ಬಿಟ್ಟಿದ್ದೆ ಬೇಯೋಕ್ಕೆ, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ಈಗ ನೀರು ಹಾಕೋಣ. ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕಾ ಅಷ್ಟು ನೀರು ಹಾಕೋಣ.
ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ನಾನು ಅಳತೆ ಕರೆಕ್ಟಾಗಿ ನೀರು ಹಾಕಿದ್ದೀನಿ. ಇಷ್ಟು ನೀರಾದರೆ ಅದು ಸಾಂಬಾರು ಬೆಂದಮೇಲೆ ಸರಿಯಾಗುತ್ತೆ. ಜಾಸ್ತಿ ನೀರು ಹಾಕೋದು ಬೇಡ, ಮತ್ತು ಕಮ್ಮಿ ನೀರು ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ, ಫ್ರೈ ಥರ ಆಗ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇದು ಅವರೆಕಾಳು ಇರೋದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ. ಈಗ ನೋಡಿ, ಎಲ್ಲ ನೀರು ಹಾಕಿದ್ದೀನಿ, ರೆಡಿಯಾಗಿದೆ. ಇವಾಗ ಕುಕ್ಕರ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸೋಣ ಸಾಕು. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ಏರೋಗಿ ನೋಡಿ, ಏರೆಲ್ಲ ಫುಲ್ ಔಟ್ ಆಗಿದೆ. ಈಗ ಓಪನ್ ಮಾಡೋಣ, ಯಾವ ರೀತಿ ಬಂದಿದೆ ಅಂತ ನೋಡೋಣ. ಓ, ಸೂಪರಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕರೆಕ್ಟ್ ಅಳತೆಯಲ್ಲೇ ಸಾಂಬಾರು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಯಿ ಮತ್ತು ಕಾಳು ಎಲ್ಲ ಬೆಂದು ಸೂಪರಾಗಿದೆ ಸಾಂಬಾರು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ಟೇಸ್ಟ್ ಮಾಡಿದ್ರೆ ಎಷ್ಟು ಕಳೆದೇ ಹೋಗ್ಬಿಡ್ಬೇಕು ಆ ಥರ ಇರುತ್ತೆ. ನೋಡಿರಲ್ಲ ವೀಕ್ಷಕರೇ, ನೀವು ನಾನು ಹೇಗೆ ಕೆತ್ಕಾಯಿ ಸಾಂಬಾರು ಮಾಡಿದೆ ಹಲಸಿನಕಾಯಿ ಬಳಸಿ ಅಂತನ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ. ಇವತ್ತು ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತೀನಿ. ಮುದ್ದೆ ಇಟ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ತಿಂದಿದ್ದರೂ ಇನ್ನೂ ಒಂದು ಜಾಸ್ತಿನೇ ತಿನ್ಬೇಕು ಅನಿಸ್ತೈತೆ. ಸೂಪರಾಗಿರುತ್ತೆ. ಯಾವ ಮಟನ್ಗೂ ಚಿಕನ್ಗೇನು ಕಮ್ಮಿ ಇರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ, ಏನು ಸಕ್ಕತ್ತಾಗಿರುತ್ತೆ ಅಂತ.